Akashvani.
Kannada Kannada ನಮ್ಮ ನಾಡು ಕನ್ನಡ,
Kannada Kajjaya,
Kannada ನಮ್ಮ ನಾಡು ಕನ್ನಡ,
ನಮ್ಮ ನುಡಿಯು ಕನ್ನಡ, ನಮ್ಮ ತಾಯಿ ಕನ್ನಡ,
ಕನ್ನಡ ಸಾಂಸ್ಕೃತಿಕ ಪರಿಸರ ಪರಿಚಯ, ಕನ್ನಡ ಲೋಕದ ವಿಚಾರ ವಿಸ್ಮಯ.
ತಾಯಿ ಕನ್ನಡ, ನಮ್ಮ ದೈವ ಕನ್ನಡ, ನಮ್ಮದೆಂಬುದೆಲ್ಲ ಎಲ್ಲ ಎಲ್ಲವೂ ಕನ್ನಡ, ಬೆಲ್ಲದಂಥ ಕನ್ನಡ, ಬೆಳಕು ಕೊಡುವ ಕನ್ನಡ.
ಕೇಳಿ kannadakajjaya. ಕೇಳಿ kannadakajjaya.
ವಿವಿಧ ರಂಗಗಳ ಆಸಕ್ತಿದಾಯಕ ಆಗರ,
ಮಾಹಿತಿಯ ಸಾಗರ,
ಕನ್ನಡ ಮನಸ್ಸುಗಳ ಸಂಚಯ.
kannadakajjaya, kannadakajjaya.
ನಮಸ್ಕಾರ ಸ್ನೇಹಿತರೆ, ಇಂದಿನ kannadakajjaya ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಬಾರ್ಕೂರಿನ ಕತ್ತಲೆ ಬಸದಿಯ ಕುರಿತು ಇಂದು ತಿಳಿದುಕೊಳ್ಳೋಣ. ಕರ್ನಾಟಕದ ಕರಾವಳಿ ಭಾಗವಾದ ಐತಿಹಾಸಿಕ ತುಳು ರಾಜ್ಯ ಕಾಸರಗೋಡಿನಿಂದ ಉತ್ತರ ಕನ್ನಡದವರೆಗೆ ಹಬ್ಬಿತ್ತು ಎಂಬ ದಾಖಲೆಗಳು ದೊರೆಯುತ್ತವೆ. barkur ತುಳು ರಾಜ್ಯದ ರಾಜಧಾನಿಯಾಗಿತ್ತು. ಆಳುಪರು ತುಳು ಭಾಷೆಯನ್ನಾಡುತ್ತಿದ್ದರು. ಆಳುಪರು, ಹೊಯ್ಸಳರು, ವಿಜಯನಗರದ ಅರಸರು, ಇಕ್ಕೇರಿ ನಾಯಕರು ಬಾರ್ಕೂರಿನಿಂದ ಆಳುತ್ತಿದ್ದರು. ಇದು ಆಳುಪರ ರಾಜಧಾನಿಯಾಗಿತ್ತು ಹಾಗೂ ಹೊಯ್ಸಳ ಸಾಮ್ರಾಜ್ಯದ ಪ್ರಾಂತೀಯ ಕೇಂದ್ರ ಸ್ಥಾನವಾಗಿತ್ತು. ಪಾಡ್ದನ ಕಥನ ಗೀತಗಳಲ್ಲೂ barkur ತುಳು ರಾಜ್ಯದ ರಾಜಧಾನಿ ಆಗಿದ್ದ ಬಗ್ಗೆ ಮಾಹಿತಿ ದೊರೆಯುತ್ತದೆ. ಹೈದರಾಲಿ, ಟಿಪ್ಪು ಸುಲ್ತಾನ್ ಕೂಡ ಇಲ್ಲಿ ಆಡಳಿತ ನಡೆಸಿರುವ ದಾಖಲೆಗಳಿವೆ. ಐತಿಹಾಸಿಕ ತುಳುನಾಡಿನಲ್ಲಿ ಮಾತೃವಂಶೀಯ ಅಳಿಯ ಸಂತಾನ ಪದ್ಧತಿಯನ್ನು ಜಾರಿಗೆ ತಂದವನು ಭೂತಾಳ ಪಾಂಡ್ಯ ಎಂಬ ಕಥೆ ಇದೆ. ವಿಜಯನಗರದ ಸಂಸ್ಥಾಪಕ ಹರಿಹರನು ಬಾರ್ಕೂರಿನ ಕೋಟೆಯನ್ನು ಕಟ್ಟಿಸಿದನು. ಉಡುಪಿ ಅಥವಾ ಮಂಗಳೂರು ನಗರಗಳ ಅಭಿವೃದ್ಧಿ ಆಗುವುದಕ್ಕಿಂತ ಮೊದಲೇ barkur ಪಟ್ಟಣವಾಗಿ ಬೆಳೆದಿತ್ತು. ಇದು ವಿಜಯನಗರ ಕಾಲದ ಪ್ರಮುಖ ರೇವು ಪಟ್ಟಣವಾಗಿದ್ದು, ಇಲ್ಲಿಂದ ವಿದೇಶಗಳ ಜೊತೆ, ವಿಶೇಷವಾಗಿ ಪರ್ಷಿಯಾದ ಕೊಲ್ಲಿ ರಾಷ್ಟ್ರಗಳ ಜೊತೆ ಸರಕುಗಳ ವ್ಯಾಪಾರ ನಡೆಯುತ್ತಿತ್ತು ಎಂದು ಇತಿಹಾಸ ಹೇಳುತ್ತದೆ. ಕರ್ನಾಟಕದ ಕರಾವಳಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ಬಸ್ ನಿಲ್ದಾಣದಿಂದ ಮೂರು ಕಿಲೋಮೀಟರ್ ಉತ್ತರಕ್ಕೆ ಸೀತಾ ನದಿಯ ದಡದಲ್ಲಿ barkur ಪಟ್ಟಣ ಇದೆ. ಹೊಸಾಳ, ಹನೆಹಳ್ಳಿ ಮತ್ತು ಕಚ್ಚೂರು ಎಂಬ ಮೂರು ಹಳ್ಳಿಗಳನ್ನು ಒಳಗೊಂಡ ಗ್ರಾಮ barkur. ಪಶ್ಚಿಮ ಘಟ್ಟದಲ್ಲಿ ಉಗಮಗೊಳ್ಳುವ ಸೀತಾ ನದಿಯು ಬಾರ್ಕೂರಿನ ಮೂಲಕ ಹರಿದು ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ವಿಜಯನಗರದ ಆಳ್ವಿಕೆಯ ಕಾಲದಲ್ಲಿ ಇಲ್ಲಿ ಮುನ್ನೂರ ಅರವತ್ತೈದು ದೇವಾಲಯಗಳಿದ್ದುವಂತೆ. ಅರಸರು ದಿನಕ್ಕೊಂದು ದೇವಸ್ಥಾನಕ್ಕೆ ಭೇಟಿ ನೀಡುತ್ತಿದ್ದರೆನ್ನುವುದು ಪ್ರತೀತಿ. ಊರಿನಲ್ಲಿ ಹಲವಾರು ದೇವಸ್ಥಾನಗಳಿರುವುದರಿಂದ ಬಾರ್ಕೂರಿಗೆ ದೇವಸ್ಥಾನಗಳ ನಗರ ಎಂಬ ಹೆಸರು ಕೂಡ ಬಂದಿದೆ. ದೇವಸ್ಥಾನಗಳಲ್ಲದೆ ಜೈನ ಬಸದಿಗಳು ಮತ್ತು ಪುರಾತನ ಮಸೀದಿಯ ಅವಶೇಷಗಳು ಇಲ್ಲಿವೆ. ಬಾರ್ಕೂರಿನಲ್ಲಿ ಜೈನ ಸಂಸ್ಕೃತಿಯ ಕುರುಹುಗಳು ಯಥೇಚ್ಛವಾಗಿ ಕಂಡುಬರುತ್ತವೆ. ಇಲ್ಲಿ ಕತ್ತಲೆ ಬಸದಿ ಎಂಬ ಪುರಾತನ ಜೈನ ದೇವಾಲಯವಿದೆ. ಕ್ರಿಸ್ತಶಕ ಎಂಟರಿಂದ ಹನ್ನೆರಡನೇ ಶತಮಾನದ ನಡುವೆ ಆಳುಪ ದೊರೆಗಳ ಕಾಲದಲ್ಲಿ ನಿರ್ಮಿಸಲಾಗಿರಬಹುದು ಎಂದು ಇತಿಹಾಸ ತಜ್ಞರು ಅಭಿಪ್ರಾಯಪಡುತ್ತಾರೆ. ಈ ಬಸದಿಯು ಪುರಾತತ್ವ ಇಲಾಖೆಯ ಅಧೀನದಲ್ಲಿದ್ದು ರಾಷ್ಟ್ರೀಯ ಸ್ಮಾರಕವೆಂದು ಪರಿಗಣಿಸಲಾಗಿದೆ. ಕತ್ತಲೆ ಬಸದಿಯ ಪ್ರವೇಶದ್ವಾರದಲ್ಲಿ ಇಪ್ಪತ್ತು ಅಡಿ ಎತ್ತರದ ಏಕಶಿಲೆಯ ವಿಜಯ ಸ್ತಂಭವನ್ನು ನಿರ್ಮಿಸಲಾಗಿದೆ. ಪ್ರವೇಶದ್ವಾರದಲ್ಲಿ ಮೂರು ಮುಖ್ಯ ರಚನೆಗಳಿವೆ. ಆಳುಪ ದೊರೆಗಳು ನಿರ್ಮಿಸಿದ ಜೈನ ಬಸದಿ ದ್ರಾವಿಡ ಶೈಲಿಯಲ್ಲಿದೆ. ಗರ್ಭಗುಡಿಯು ಕಲ್ಲಿನ ಗೋಡೆಗಳಿಂದ ಸುತ್ತುವರಿದಿದೆ. ಕತ್ತಲೆ ಬಸದಿಯು ಪ್ರತ್ಯೇಕ ದೇವಾಲಯಗಳೊಂದಿಗೆ ನಾಗ, ಶಿವ, ವಿಷ್ಣು ಮತ್ತು ಜೈನ ದೇವತೆಗಳನ್ನು ಒಳಗೊಂಡಿದೆ. ಬಸದಿಯ ಬಾಗಿಲಿನ ಎರಡೂ ಪಕ್ಕಗಳಲ್ಲಿ ದ್ವಾರಪಾಲಕರ ಶಿಲ್ಪಗಳನ್ನು ಕೆತ್ತಲಾಗಿದೆ. ಬಸದಿಯ ಮೇಲಿನ ಸಂಪೂರ್ಣ ಹೊದಿಕೆ ಕಗ್ಗಲ್ಲಿನ ಮಾಡು. ಸುತ್ತು ಪೌಳಿಯನ್ನು ಕೂಡ ಕರಿಕಲ್ಲಿನಲ್ಲಿಯೇ ನಿರ್ಮಿಸಲಾಗಿದೆ. ಸೂರ್ಯರಶ್ಮಿ ಒಳಗೆ ಬರಲು ಅವಕಾಶವಿಲ್ಲದೆ ಪ್ರಾಂಗಣದಲ್ಲೂ ಕತ್ತಲು ಆವರಿಸಿರುತ್ತದೆ. ಹಾಗಾಗಿ ಇದಕ್ಕೆ ಕತ್ತಲೆ ಬಸದಿ ಎಂಬ ಹೆಸರು ಅನ್ವರ್ಥವಾಗಿ ಬಂದಿದೆ. ಬಸದಿಯಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರರ ಎರಡೂವರೆ ಅಡಿ ಎತ್ತರದ ಮೂರ್ತಿಗಳನ್ನು ಶಿಲಾಪೀಠಗಳ ಮೇಲೆ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ಮೂರ್ತಿಗಳ ಅಭಿಷೇಕಕ್ಕಾಗಿ ಬಸದಿಯ ಆವರಣದಲ್ಲಿರುವ ಇಪ್ಪತ್ನಾಲ್ಕು ಗುಳಿಗಳ ರಚನೆಯನ್ನು ಈಗಲೂ ನೋಡಬಹುದು. ದುರದೃಷ್ಟವಶಾತ್ ಎಲ್ಲಾ ಮೂರ್ತಿಗಳು ಕಳುವಾಗಿ ಹೋಗಿವೆ. ಮೂರ್ತಿಗಳು ಇದ್ದವು ಎನ್ನುವುದಕ್ಕೆ ಇಪ್ಪತ್ನಾಲ್ಕು ಶಿಲಾಪೀಠಗಳು ಮತ್ತು ಇಪ್ಪತ್ನಾಲ್ಕು ಗುಳಿಗಳು ಮೂಕ ಸಾಕ್ಷಿಯಾಗಿ ಉಳಿದುಕೊಂಡಿವೆ. ಸರಿಯಾದ ನಿರ್ವಹಣೆ ಇಲ್ಲದೆ ಕಾಲನ ಹೊಡೆತಕ್ಕೆ ಸಿಕ್ಕಿ ಈ ಪುರಾತನ ಬಸದಿಯು ಈಗ ಶಿಥಿಲಗೊಂಡಿದೆ. ಕನ್ನಡದ ಖ್ಯಾತ ನವ್ಯಕವಿ, ಬಾರ್ಕೂರಿಗೆ ಸಮೀಪದವರೇ ಆದ ಡಾಕ್ಟರ್ ಎಂ ಗೋಪಾಲಕೃಷ್ಣ ಅಡಿಗರ ಯಾವ ಮೋಹನ ಮುರಳಿ ಕರೆಯಿತೋ ದೂರ ತೀರಕ್ಕೆ ನಿನ್ನನು ಎಂಬ ಪ್ರಸಿದ್ಧ ಭಾವಗೀತೆಯನ್ನು ಅಮೆರಿಕ ಅಮೆರಿಕ ಕನ್ನಡ ಚಲನಚಿತ್ರದಲ್ಲಿ ಅಳವಡಿಸಿಕೊಳ್ಳಲಾಗಿರುವುದು ನಿಮಗೆಲ್ಲ ತಿಳಿದಿರಬಹುದು. ಈ ಭಾವಗೀತೆಯ ಪ್ರಾರಂಭದ ಭಾಗವನ್ನು ಬಾರ್ಕೂರಿನ ಕತ್ತಲೆ ಬಸದಿಯ ಎದುರುಗಡೆ ಚಿತ್ರೀಕರಿಸಲಾಗಿದೆ. ಇದು ಇಂದಿನ kannadakajjaya. ನಾಳೆ ಕನ್ನಡದ ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಕನ್ನಡದ ಮಕ್ಕಳಿರ ಬನ್ನಿರೈ ಓ ಬನ್ನಿ,
kannadakajjaya ಕೇಳಿದಿರಿ.
ತನ್ನ ತನದನಿತನು ನಿವೇದಿಸಲು ತನ್ನಿ.
ಪರಿಕಲ್ಪನೆ ಬಿಕೆ ಸುಮತಿ, ನಿರೂಪಣಾ ಸಾಹಿತ್ಯ ನಿರೂಪಣೆ ಕನ್ಸೆಪ್ಟಾ ಫರ್ನಾಂಡಿಸ್. ಇದು ಬೆಂಗಳೂರು akashavani ಸಮರ್ಪಣೆ.